ಕೊಡಗು ಜಿಲ್ಲೆಗೆ ಪ್ರತ್ಯೇಕ ಲೋಕಸಭಾ ಸ್ಥಾನ ನೀಡಬೇಕೆಂದು ಕಾಂಗ್ರೆಸ್ನ ಹಿರಿಯ ನಾಯಕ ಎಂಸಿ ನಾಣಯ್ಯ ಒತ್ತಾಯಿಸಿದ್ದಾರೆ. ಮಡಿಕೇರಿಯಲ್ಲಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಪಡೆದ ನಂತರ ಪ್ರತ್ಯೇಕ ರಾಜ್ಯವಾಗಿದ್ದ ಕೊಡಗು ತನ್ನದೇ ಸರ್ಕಾರವನ್ನ ಹೊಂದಿತ್ತು. ಪ್ರತ್ಯೇಕ ಲೋಕಸಭಾ ಮತ್ತು ರಾಜ್ಯಸಭಾ ಸ್ಥಾನಗಳನ್ನು ಪಡೆದಿತ್ತು. ಅದನ್ನು ಪ್ರತ್ಯೇಕ ರಾಜ್ಯವಾಗಿ ಉಳಿಸಿಕೊಳ್ಳಲು ಆಗಲಿಲ್ಲ. ಅದಕ್ಕೆ ರಾಜಕೀಯ ಕಾರಣಗಳನ್ನು ಈಗ ಹುಡುಕದೆ ಪ್ರತ್ಯೇಕ ಲೋಕಸಭಾ ಸ್ಥಾನಕ್ಕಾಗಿ ಎಲ್ಲರೂ ಪಕ್ಷಾತೀತವಾಗಿ ಒಗ್ಗಟ್ಟಿನಿಂದ ಹೋರಾಡಬೇಕೆಂದು ಮಂಗಳವಾರ ಕರೆ ನೀಡಿದರು. ಮುಖ್ಯ ನ್ಯಾಯಮೂರ್ತಿಯಾಗಿದ್ದ ವೆಂಕಟಾಚಲಯ್ಯ ಅವರು ಕೂಡ ತಮ್ಮ ವರದಿಯಲ್ಲಿ ಉತ್ತರ ಕರ್ನಾಟಕದ ಮಾದರಿಯಲ್ಲಿ ಕೊಡಗಿಗೆ ವಿಶೇಷ ಸ್ಥಾನಮಾನ ನೀಡಬೇಕೆಂದು ಹೇಳಿದರು. ಆದರೆ ಅದು ಈವರೆಗೂ ಈಡೇರಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದರು.
ನಿಜ, ಕೊಡಗು ಜಿಲ್ಲೆಗೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಲೋಕಸಭೆಗೆ ಸ್ಥಾನ ಕೊಡಬೇಕು ಅಂತ ಹೇಳೋದನ್ನು ನಾನು ಕೂಡ ಒಪ್ತೀನಿ. ಇದು ಆಗಲೇಬೇಕು. ಕಾರಣ ಏನು ಅಂತ ನೀವು ಕೇಳ್ಬೋದು. ಕೊಡಗು ಒಂದು ಪ್ರತ್ಯೇಕ ರಾಜ್ಯವಾಗಿತ್ತು, ತನ್ನದೇ ಆಗಿರ್ತಕ್ಕಂಥ ಒಂದು ಲೆಜಿಸ್ಲೇಟಿವ್ ಅಸೆಂಬ್ಲಿ ಅದು ಇತ್ತು, ತಮ್ಮದೇ ಆಗಿರ್ತಕ್ಕಂಥ ಇಪ್ಪತ್ನಾಲ್ಕು ಜನ ಶಾಸಕರಿದ್ದರು, ತಮ್ಮದೇ ಆಗಿರ್ತಕ್ಕಂಥ ಸರ್ಕಾರ ಇತ್ತು. ಆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕೂಡ ನಿಡ್ಡಮೇಲೆ ಸೋಮಣ್ಣವರು ಲೋಕಸಭೆಗೆ ಹೋಗಿರ್ತಕ್ಕಂಥದ್ದು ಆ ಸಂದರ್ಭದಲ್ಲಿ ನಮಗೆ ಒಂದು ಸ್ಥಾನವೂ ಇತ್ತು, ರಾಜ್ಯಸಭೆಗೆ ಕೊಡಲಿಕ್ಕಿರ್ತಕ್ಕಂಥ ಒಂದು ಸ್ಥಾನವೂ ಇತ್ತು. ದುರದೃಷ್ಟವಶಾತ್ ಬಹುಶಃ ಅಂದಿನ ಕಾಲದಲ್ಲಿ ಕೊಡಗನ್ನು ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಬೇಕಾಗಿ ಮಾಡಬೇಕಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವೂ ಇತ್ತು. ಆದರೆ ಹಲವಾರು ಅನಿವಾರ್ಯ ಕಾರಣಗಳಿಂದ ಬಹುಶಃ ಗೊತ್ತಿಲ್ಲ, ಆ ಕೆಲಸವನ್ನು ಮಾಡಲಿಕ್ಕಾಗಲಿಲ್ಲ. ಅರೆ, ಚಿಕ್ಕದಾಗಿರ್ತಕ್ಕಂಥ ಲಕ್ಷದ್ವೀಪ, ಆ ಲಕ್ಷದ್ವೀಪ ಅಂತ ಹೇಳ್ತಾ ಇರ್ತಕ್ಕಂಥ ಸ್ಥಾನದಲ್ಲಿ ಈಗ ನಾನು ಹೇಳ್ತೀನಿ, ಕೆಲವು ಈಗ ಮಾಲ್ಡೀವ್ಸ್ ಅಂತ ಹೇಳ್ತಾ ಚಿಕ್ಕ ರಾಜ್ಯ ರಾಷ್ಟ್ರ. ಹೀಗೆ ಆ ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಸಿ ಸ್ಟೇಟಿಂದಾಗಿರ್ತಕ್ಕಂಥ ನಮ್ಮ ಕೊಡಗು ರಾಜ್ಯವನ್ನು ನಿಜವಾಗಿಯೂ ನಾನು ಹೇಳ್ತೀನಿ ಒಂದು ರಾಜ್ಯವಾಗಿ ಉಳಿಸ್ಕೊಳ್ಬೇಕಾಯ್ತು. ಈಗ ಯೂನಿಯನ್ ಟೆರಿಟರೀಸ್ ಅಂತ ಮಾಡಲಿಲ್ಲ ಹಲವಾರು ಭಾಗದಲ್ಲಿ, ಲಡಾಖ್ ಅಂತಿದೆ, ಯೂನಿಯನ್ ಟೆರಿಟರೀಸ್ ಅಂತ ಇವತ್ತು ಕೂಡ ನಡೀತಾ ಇರ್ತಕ್ಕಂಥದ್ದು. ಹಾಗೆ ಕೊಡಗನ್ನು ಒಂದು ಪ್ರತ್ಯೇಕ ರಾಜ್ಯವಾಗಿ ಉಳಿಸ್ಕೊಳ್ಳೇಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಅದು ಆಗಲಿಲ್ಲ. ಕಾರಣ ಏನು ಅಂದ್ಕೊಂಡ್ರೆ ಅದಕ್ಕೆ ನಾನು ರಾಜಕೀಯದ ಕಾರಣವನ್ನು ಹುಡುಕಲಿಕ್ಕೆ ಹೋಗೋದಿಲ್ಲ ಈಗ. ಆದ್ದರಿಂದ ಇವತ್ತಿಗೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಶ್ರೀಮಾನ್ ಪ್ರತಾಪ್ ಸಿಂಹನವರು. ಬಹುಶಃ ನಾನು ಇದನ್ನು ಮುಂದೆ ಚುನಾವಣೆ ಬರ್ತದೆ, ಚುನಾವಣೆಗೋಸ್ಕರ ಈ ಮಾತನ್ನು ಆಡಿರ್ಬೋದು ಅಥವಾ ಆಡಿರ್ಲಿಕ್ಕಿಲ್ಲ ಅಂತ ಹೇಳ್ತಾ ಇರ್ತಕ್ಕಂಥ ಮಾತನ್ನು ಆಡಲಿಕ್ಕೆ ಹೋಗೋದಿಲ್ಲ. ಆದರೆ ಕೊಡಗು ಜಿಲ್ಲೆಗೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಲೋಕಸಭಾ ಸ್ಥಾನ ಕೊಡಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದು. ಅದನ್ನು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಟ್ಟಾರೆ ಹೋರಾಟ ಮಾಡಿ ಅದನ್ನು ಖಂಡಿತವಾಗಿ ಕೊಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ನಾನು ರಾಜ್ಯ ಸರ್ಕಾರವನ್ನು, ಕೇಂದ್ರ ಸರ್ಕಾರವನ್ನು ಮತ್ತು ಅದರಲ್ಲಿ ನಾನು ಹೇಳ್ತೀನಿ, ಈಗ ಡಿಲಿಮಿಟೇಷನ್ ಮಾಡಲಿಕ್ಕಿರ್ತಕ್ಕಂಥ ಪರಿಸ್ಥಿತಿ ಬಂದಾಗ ಡಿಲಿಮಿಟೇಷನ್ ಆಗಬೇಕಲ್ಲ. ಒಂದು ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಚೀಫ್ ಜಸ್ಟಿಸ್ ವೆಂಕಟಾಚಲಯ್ಯನವರು ನಮ್ಮ ಈ ರಾಜ್ಯಾಂಗಕ್ಕೆ ತಿದ್ದುಪಡಿ ತರಬೇಕು ಅಂತ ಹೇಳ್ತಾ ಇರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಆದಾಗ ಅವರು ಒಂದು ವರದಿಯನ್ನು ಕೂಡ ಕೊಟ್ಟಿದ್ದರು.
ಆ ವರದಿಯಲ್ಲಿ ಪ್ರತ್ಯೇಕ ರಾಜ್ಯದ ಬಗ್ಗೆ ಮಾತನಾಡದೆ ಹೋದ್ರೂ ಕೂಡ ಆ ಸಂದರ್ಭದಲ್ಲಿ ಈ ಕೊಡಗು ಜಿಲ್ಲೆಯನ್ನು ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಮುನ್ನೂರ ಎಪ್ಪತ್ತರ ಅಡಿಯಲ್ಲಿ ಯಾವ ರೀತಿ ಅದನ್ನು ತಂದರು ಅದೇ ರೀತಿ ತರಬೇಕು ಅಂತ ಹೇಳ್ತಾ ಇರ್ತಕ್ಕಂಥ ಒಂದು ವಿಚಾರವನ್ನು ಕೂಡ ಹೇಳಿದರು. ಆದರೆ ಅದು ಆಗಲಿಲ್ಲ. ಇವತ್ತು ನಾನು ಒತ್ತಾಯಪೂರ್ವಕ ಹೇಳ್ತೀನಿ, ನಮ್ಮ ಕೊಡಗು ಜಿಲ್ಲೆಯ ಶಾಸಕರು ಎಲ್ಲರೂ ಒಟ್ಟಾರೆ ಸೇರಬೇಕು. ಬಿ ಜೆ ಪಿಯವರಾಗಲಿ, ಕಾಂಗ್ರೆಸ್ನವರಾಗಲಿ ಅಥವಾ ಯಾರೇ ಆಗಲಿ, ಕೊಡಗು ಜಿಲ್ಲೆಯ ಜನತೆ ಒಟ್ಟಾಗಿ ಸೇರಬೇಕು. ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಲೇಬೇಕು. ಮತ್ತು ಕೊಡಗಿಗೆ ನಾನು ಹೇಳ್ತೀನಿ, ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಲೋಕಸಭಾ ಸ್ಥಾನವನ್ನು ಕೊಡಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ, ಅದನ್ನು ಕೊಡಬೇಕು ಅಂತೇಳಿ ಕೊಡಗು ಜಿಲ್ಲೆಯ ಜನತೆಯ ಪರವಾಗಿ ರಾಜ್ಯ ಸರ್ಕಾರವನ್ನು, ಕೇಂದ್ರ ಸರ್ಕಾರವನ್ನು ನಾನು ಇಡೀ ರಾಜ್ಯದ ಜನತೆ ಪರವಾಗಿ ವಿನಂತಿ ಮಾಡ್ತೀನಿ.